ಹೆಜ್ಜೆ ಹೆಜ್ಜೆಗೂ ಪಂದ್ಯ ರೋಚಕಗೊಳ್ಳುತ್ತಾ ಇದೆ. ಓಹೋ, ಮಾಡು ಇಲ್ಲವೇ ಮಾಡಿ. ಓ ವಿಪಿನ್ ಮರಳಿದಂದ ಎಂಟು ಏಳರಲ್ಲಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿಕೊಂಡಿದ ಧರ್ಮರ್ಷಿ ಪಟ್ಟವನ್ನು ಅಲಂಕರಿಸಿಕೊಳ್ಳುವ ಯೋಜನೆಗಳಿದೆ. ಸೋಲೋ ಟ್ಯಾಕಲ್ ಮುಖೇನವಾಗಿ ಅಂತರ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ. ಹನ್ನೆರಡು ತಂಡಗಳ ಅಂತಿಮ ಫೈನಲ್ ಕದನ. ನಾವೂರ ತಂಡದ ವಿರುದ್ಧವಾಗಿ Garuda brothers ತಂಡಗಳ ಮಧ್ಯೆ ಶ್ರೇಯಸ್ ಮುಖೇನವಾಗಿ ಫೈನಲ್ ಕದನದ ಆರಂಭ ಕಂಡುಕೊಳ್ಳುತ್ತಾ ಇದೆ. ಪ್ರಥಮ ನಗದು ಹತ್ತು ಸಾವಿರದ ಪುರಸ್ಕಾರದ ಜೊತೆಗೆ ಗೌರವದ ಟ್ರೋಫಿ, ದ್ವಿತೀಯ ಎಂಟು ಸಾವಿರದ ಚಂದ್ರಹಾಸ ದಾಳಿಯಲ್ಲಿ ಫೈನಲ್ ಕದನ ಆರಂಭಗೊಂಡಿದೆ. ಪ್ರಥಮ ದ್ವಿತೀಯ ಸ್ಥಾನದ ಹಣಾಹಣಿಗಾಗಿ ಪ್ರಸ್ತುತ ಕದನ ಒಳಭಾಗದಲ್ಲಿ ದಾಳಿ ಪ್ರತಿದಾಳಿಗಳು ಏರ್ಪಡುವಂತಹ ಸಮ್ಮೇಳನದ ನಿಲುವಿನಲ್ಲಿ ಪ್ರಸ್ತುತ ಚಂದ್ರಹಾಸ ಪೂರ್ಣ ಪ್ರಮಾಣದ ಸಮಯದ ಜೊತೆಗೆ ಮರಳಿದಂತೆ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ. ಕಾರ್ನರ್ ವಿಭಾಗದಲ್ಲಿ ರಂಜಿತ್ ಮಾಡಿದಂತಹ ಅದ್ಭುತ ಟ್ಯಾಕಲ್ನೊಂದಿಗೆ ಲೇಖನಿಯ ಚಲಾವಣೆಯನ್ನು ಕಂಡುಕೊಂಡಿದೆ. ಖಾತೆಯ ಆರಂಭದ ಜೊತೆಗೆ ಧರ್ಮರ್ಷಿ ನಾವೂರು ಆರಂಭದ ಹಿಡಿತವನ್ನು ಮುಂದುವರಿಸಿಕೊಳ್ಳುವ ತವಕದ ಜೊತೆಗೆ ಪರಿಪೂರ್ಣ ಹೆಜ್ಜೆಗಳನ್ನು ಮುಂದುವರಿಸಿಕೊಳ್ಳುವ ತವಕ. ವಲಯ ಮಟ್ಟದ ಫೈನಲ್ ಕದನದ ನಿಲುವಿನಲ್ಲಿ ತರುವಾಯ ಮುಂದಿನ ಗ್ರಾಮ ಸೀಮಿತ ಮೊದಲ ಸ್ಪರ್ಧೆಗೆ ತಂಡಗಳು ಸಜ್ಜಾಗಿರಬೇಕು, ಗಮನಿಸಿಕೊಳ್ಳಿ. ಶ್ರೇಯಸ್ ಮತ್ತೆ ದಾಳಿಯಲ್ಲಿ ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ವಿಪಿನ್ ಮಾಡಿದ ಪ್ರಯತ್ನ ಮತ್ತೊಂದು ಅಂಕದ ಜೋಡಣೆ ಈ ಮುಖೇನ ಜೋಆಡೈ ದಾಳಿಗಳಿದೆ. ಮಾಡು ಇಲ್ಲವೇ ಮಾಡಿ. ತೇಜಸ್ ಒಳಭಾಗದಲ್ಲಿ ಪೂರ್ಣ ಪ್ರಮಾಣದ ಡಿಫೆನ್ಸ್ ಮೋನಸಾನಾಗಿರುವಂತಹ ನಿಲುವಿನಲ್ಲಿ ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ಮುಂದುವರಿಸಿಕೊಂಡಂತಹ ದಾಳಿ ಟೋ ಟಚ್ ಮುಖೇನವಾಗಿ ಅಂಕದ ಜೋಡಣೆ ಎರಡು ಒಂದರ ಮುಖೇನ ತೇಜಸ್ ಮರಳಿದಂತೆ ಮತ್ತೆ ಶ್ರೇಯಸ್ ದಾಳಿಯಲ್ಲಿ ಒಂದು ಅಂಕಗಳ ಅಂತರ. ಫೈನಲ್ ಕದನ ಆರಂಭದ ಅವಧಿಯಲ್ಲಿ ನಿಖರ ಹೋರಾಟವನ್ನು ಕಾಣಬಹುದು ಈ ತಂಡಗಳ ಮಧ್ಯ.
ಮತ್ತೆ ಎರಡು ಎರಡರ ಸಮಬಲದ ಹೋರಾಟದಲ್ಲಿ ಸ್ಪರ್ಧೆ ವಿಭಿನ್ನ ಒಳಭಾಗದಲ್ಲಿ ಪೂರ್ಣ ಪ್ರಮಾಣದ ಡಿಫೆನ್ಸ್ ಸಿನಾಲ್ ಮಾಡಿದ ಅದ್ಭುತ. ಓಡುತ್ತಿದ್ದ ವಿಭಿನ್ನನ್ನ ಕಟ್ಟಿ ಹಾಕಿದ ಗರುಡ ಬ್ರದರ್ಸ್ ವಿರಾಮದ ಕೋರಿಕೆ. ಶ್ರೇಯಸ್ ಮುಖೇನವಾಗಿ ಮತ್ತೆ ಪಂದ್ಯ ಮುಂದುವರಿಸಿಕೊಳ್ಳದ ಚಂದ್ರಹಾಸ ಚೇತನ್ ಕಾರ್ನರ್ ವಿಭಾಗದಲ್ಲಿ ಐವರ ಡಿಫೆನ್ಸ್ಗಳ ಸಂದರ್ಭ. ಹೆಜ್ಜೆ ಹೆಜ್ಜೆಗೂ ರೋಚಕ ತಿರುವುಗಳನ್ನು ಕಂಡುಕೊಳ್ಳುವ ಪಂದ್ಯ ಒಂದು ಅಂಕಗಳ ಅಂತರದಲ್ಲಿದೆ. ಮೂರು ಎರಡರ ಮುಖೇನವಾಗಿ ಗರುಡ ಬ್ರದರ್ಸ್ ಮುನ್ನಡೆಗಲಿದೆ. ಅನುಭವದ ಕಬಡ್ಡಿಯ ಅನಾವರಣಗೊಳ್ಳುವ ಜಾನಮಿಯ ನಡೆಗಳನ್ನು ಮುಂದುವರಿಸಿಕೊಳ್ಳುವ ಪ್ರಯತ್ನಗಳು ಒಳಭಾಗದಲ್ಲಿ ಎಂಟಿ ದಾಳಿಯೊಂದಿಗೆ ಮರಳಿದಂತೆ ಚಂದ್ರಹಾಸ ಧರ್ಮಶ್ರೀ ನಾವೂರ ತಂಡದ ಪರವಾಗಿ ಆಧಾರ ಸ್ತಂಭನಾಗಿ ಗುರುತಿಸಿಕೊಂಡಿದ್ದ ಈ ದಿವಸದ ಪ್ರಬಲ ಆಟಗಾರ ಒಳಭಾಗದಲ್ಲಿ ತಂಡಕ್ಕೆ ನಿರಂತರವಾಗಿ ಅಂಕಗಳ ಜೊತೆಗೆ ಆಶ್ರಯವನ್ನು ಕೊಡಬರುತ್ತಾ ಸ್ಪಷ್ಟ ಪಾದಚಲನೆಗಳ ಮುಖೇನ ಎದುರಾಳಿ ಆಟಗಾರರನ್ನು ಕಂಗೆಡಿಸಿಕೊಳ್ಳುವಂತಹ ಅದ್ಭುತ ದಾಳಿಗಳ ಮುಖೇನ ಪ್ರಯತ್ನಗಳನ್ನು ಸಫಲತೆಗೊಳಿಸುವಂತಹ ಯೋಜನೆಗಳೊಂದಿಗೆ ಎಂಟಿ ದಾಳಿಯೊಂದಿಗೆ ಮರಳಿದ. ಎಲ್ಲ ನಿಯಮಗಳನ್ನು ಅಳವಡಿಸಿಕೊಳ್ಳುವಂತಹ ನಿಲುವುಗಳೊಂದಿಗೆ ಲೆಕ್ಕಾಚಾರದೊಂದಿಗೆ ಎರಡು ತಂಡಗಳ ಮುಂದುವರಿಸಿಕೊಳ್ಳುವ ಯೋಜನೆ. ಪೂರ್ಣ ಪ್ರಮಾಣದ ಸಮಯ ವಿರಾಮದ ಕೋರಿಕೆ. Time out three two. Shinavura ತಂಡದ ಪರವಾಗಿ ದಾಳಿ. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ. ಶ್ರೇಯಸ್ ಮುಖೇನವಾಗಿ ಅಂಕವನ್ನು ಗಳಿಸಲೇಬೇಕಾದಂತಹ ಹತ್ತಿರದ ನಿಲುವಿನಲ್ಲಿ ರೈಟ್ ಕಾರ್ನರ್ ವಿಭಾಗದಲ್ಲಿ ಚಂದ್ರಹಾಸ ಗುರಿಯಾಗಿಸಿದ ದಾಳಿಗಳು ಪರಿಪೂರ್ಣ ಹೆಜ್ಜೆಗಳೊಂದಿಗೆ ತಡೆಗೋಡೆಯನ್ನ ಭೇದಿಸಿಕೊಂಡ ಶ್ರೇಯಸ್ ನಾಲ್ಕು ಎರಡರ ಆಧಾರದಲ್ಲಿ ಸ್ಪರ್ಧೆ. ಥರ್ಡ್ ಪೂರ್ಣ ಪ್ರಮಾಣದ ಡಿಫೆನ್ಸ್ ಒಳಭಾಗದಲ್ಲಿರುವಂತ ಹೆಜ್ಜೆ ಹೆಜ್ಜೆಗೂ ಅಂಕವನ್ನ ವಿಸ್ತರಿಸಿಕೊಳ್ಳುವ ಯೋಜನೆಗಳಿದೆ ಇತ್ತಂಡಗಳು. ಅದ್ಭುತ ಆಟದ ವೈಖರಿಗಳ ಮುಖೇನವಾಗಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿಕೊಳ್ಳುವ ಯೋಜನೆಗಳಿದೆ. ಸೋಲೋ ಟ್ಯಾಕಲ್ ಮುಖೇನವಾಗಿ ಅಂತರವನ್ನ ಹೆಚ್ಚಿಸಿಕೊಳ್ಳುತ್ತಾ ಇದೆ ಗರುಡ ಬ್ರದರ್ಸ್ ಐದು ಎರಡರ ಮುಖೇನ ಸ್ಪರ್ಧೆಯಲ್ಲಿ.
ಪ್ರಬಲ ಅಂತರವನ್ನು ಕಾಯ್ದಿರಿಸಿಕೊಳ್ಳುವ ಯೋಜನೆ. ಶ್ರೇಯಸ್ ಮುಖೇನವಾಗಿ ದಾಳಿ. ಮೂವರು ಡಿಫೆನ್ಸ್ಗಳು ಸೂಪರ್ ಟ್ಯಾಕಲ್ ಆನ್ ಆಗಿದೆ. ವರ್ಣರಂಜಿತ ವಲಯ ಮಟ್ಟದ ಲೀಗ್ ಮಾದರಿಯ ಅಂತಿಮ ಪಂದ್ಯ ಫೈನಲ್ ಕದನದಲ್ಲಿ ಎದುರು ಬದುರುಗೊಂಡಿದೆ. ಧರ್ಮಶ್ರೀ ನಾವೂರು ತಂಡದ ವಿರುದ್ಧವಾಗಿ Garuda brothers ತಂಡಗಳ ಮಧ್ಯೆ. ಮಧ್ಯಂತರ ವಿರಾಮದ ಅವಧಿಯಲ್ಲಿ ಮೊದಲಾರ್ಧ ಸಂಪನ್ನಗೊಂಡಿದೆ. ಐದು ಎರಡರ ಮುಖೇನ ಗರುಡ ಬ್ರದರ್ಸ್ ಐದು ಎರಡರ ಮುಖೇನ ಮೊದಲಾರ್ಧ ಸಂಪನ್ನಗೊಂಡಿದೆ. ಮೂರು ಅಂಕಗಳ ಅಂತರ. ಚಂದ್ರಹಾಸ ಮಾಡಿದ ಸ್ಪಷ್ಟ ಪಾದಚಲನೆಯ ದಾಳಿಯ ಮುಖೇನ ಅಂಕದ ಜೊತೆಗೆ ಮರಳುವಂತಹ ಪ್ರಯತ್ನ. ಐದು ಮೂರರ ಆಧಾರದಲ್ಲಿದೆ. ರಂಜಿತ್ ಚಂದ್ರ ಕಾರ್ನರ್ ವಿಭಾಗದಲ್ಲಿರುವಂತೆ. ಓಹೋ ಹೋ ಹೋ, ಮರಳುವ ವೇಳೆಯಲ್ಲಿ ಶ್ರೇಯಸ್ನ ಬಂಧನದೊಂದಿಗೆ ಐದು ನಾಲ್ಕರಲ್ಲಿ ಸ್ಪರ್ಧೆ. ಪಂದ್ಯ ಮರಳುತ್ತಿದೆ, ಮರಳುತ್ತಿದೆ ಪಂದ್ಯ. ಒಂದೇ ಒಂದು ಅಂಕಗಳ ಅಂತರ ಐದು ನಾಲ್ಕರಲ್ಲಿದೆ. ಗರುಡ ಮುನ್ನಡೆಯಲ್ಲಿ, ಚಂದ್ರ ಮತ್ತೆ ದಾಳಿಯಲ್ಲಿ. ಐವರು ಡಿಫೆನ್ಸ್ಗಳ ಸಂದರ್ಭ. ಚರಣ್ ಸಿದ್ದಿಕ್ ಕಾರ್ನರ್ ವಿಭಾಗದಲ್ಲಿ, ಪ್ರಬಲ ಕವರ್ದಾರ ಸಿನಾನ್ ಕವರ್ ವಿಭಾಗದಲ್ಲಿ, ಅನುಭವದ ಪ್ರಬಲ ಆಟಗಾರರು ಒಳಭಾಗದಲ್ಲಿ ಚಂದ್ರಹಾಸ ದಾಳಿಯಲ್ಲಿ. ಐದು ನಾಲ್ಕರಲ್ಲಿ ಸ್ಪರ್ಧೆ. ಫೈವ್ ಫೋರ್ ಟೈಮ್ ಐದು ನಾಲ್ಕರಲ್ಲಿ ಪ್ರಸ್ತುತ ಪಂದ್ಯ. ಮೊದಲ ಸ್ಪರ್ಧೆಗೆ ಕರೆಯನ್ನು ಕೊಡ್ತೇವೆ, ದಯವಿಟ್ಟು ಗಮನಿಸಿಕೊಳ್ಳಿ. ರಕ್ಷಿತ್ ಮೆಡಲ್ ಲೈನ್ ಸಮೀಪದಲ್ಲಿ ಬಂಧನದೊಂದಿಗೆ ಐದು ಐದರ ಸಮಬಲದ ಹೋರಾಟದಲ್ಲಿ ಸ್ಪರ್ಧೆ. ನಿಖರ ಹೋರಾಟದಲ್ಲಿದೆ. ರೋಚಕ ಪಂದ್ಯಕೂಟ ಫೈನಲ್ ಕದನ. ಚಾಂಪಿಯನ್ ಪಟ್ಟದ ನಿರೀಕ್ಷೆಯಲ್ಲಿ ಇತ್ತಂಡಗಳು. ಐದು ಐದರ ಸಮಬಲದ ಹೋರಾಟದಲ್ಲಿ ವಿಭಿನ್ನ ಒಳಭಾಗದಲ್ಲಿ. ಲಾಸ್ಟ್ ಫೈವ್ ಮಿನಿಟ್ಸ್, ಕೊನೆಯ ಐದು ನಿಮಿಷದ ಅವಧಿಯಲ್ಲಿ ಸ್ಪರ್ಧೆ. ಬ್ಯಾಕ್ ಕಿಕ್ ಪ್ರಯತ್ನಗಳನ್ನು ಮುಂದುವರಿಸಿಕೊಳ್ಳುವ ಪ್ರಯತ್ನ. ಸಿದ್ದಿಕ್ ಸಿನಾನ್ ಕಾರ್ನರ್ ವಿಭಾಗದಲ್ಲಿ ವಿಭಿನ್ನ ದಾಳಿಯಲ್ಲಿರುವಂತೆ ಪ್ರಬಲ ಹೆಜ್ಜೆಗಳೊಂದಿಗೆ ಪ್ರಸ್ತುತ ಐದು ಐದರಲ್ಲಿದೆ. Five each.
ಸಿನಾನ್ ದಾಳಿಯಲ್ಲಿ ಹತ್ತು ಸಾವಿರ ಪ್ರಥಮ ನಗದು ಪುರಸ್ಕಾರ, ಎಂಟು ಸಾವಿರ ದ್ವಿತೀಯ ನಗದು ಪುರಸ್ಕಾರ, ಅಂತರ ಎರಡು ಸಾವಿರ. ಇದು ಗರುಡ ಬ್ರದರ್ಸ್ ತಂಡದ ವಿರುದ್ಧವಾಗಿ ಧರ್ಮಶ್ರೀ ನಾವೂರು ತಂಡಗಳ ಮಧ್ಯೆ ಫೈನಲ್ ಕದನ, ಪ್ರಥಮ ದ್ವಿತೀಯ ಸ್ಥಾನದ ಹಣಾಹಣಿ ಪ್ರಸ್ತುತ ಒಳಭಾಗದಲ್ಲಿ. ಫೈವ್ ಈಚ್, ಐದು ಐದರಲ್ಲಿದೆ. ದ್ವಿತೀಯಾರ್ಧದ ಅವಧಿಯನ್ನು ಮುಂದುವರಿಸಿಕೊಳ್ಳುವ ನಿಲುವುಗಳೊಂದಿಗೆ ಕೊನೆಯ ನಾಲ್ಕು ನಿಮಿಷ. ಥರ್ಡ್ ರೈಡ್ ಜೂ ಆಡೈ ದಾಳಿಗಳಿದೆ. ನಾಲ್ಕು ನಿಮಿಷಗಳ ರವಾನೆಯನ್ನು ಕಂಡುಕೊಂಡಿದೆ. ಐದು ಐದರ ಸಮಬಲದ ಹೋರಾಟದಲ್ಲಿ ಸ್ಪರ್ಧೆ. ವಿಪಿನ್ ದಾಳಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಪಂದ್ಯ ರೋಚಕಗೊಳ್ಳುತ್ತಾ ಇದೆ. ಓಹೋ, ಸಿನಾನ್ ಮಾಡಿದ ಅದ್ಭುತ ತಡೆಗೋಡ, ಪ್ರಬಲ ಆಟಗಾರ ವಿಪಿನ್ ಹೊರಭಾಗಕ್ಕೆ. ಆರು ಐದರಲ್ಲಿ ಸ್ಪರ್ಧೆ. ಸಿಕ್ಸ್ ಸಂದರ್ಭ ಪ್ರಸ್ತುತ ಪಂದ್ಯ ಒಳಭಾಗದಲ್ಲಿ ಆರು ಐದರ ಮುಖೇನ ಗರುಡ ಬ್ರದರ್ಸ್ ಮುನ್ನಡೆಗಲಿದೆ. ಒಂದು ಅಂಕಗಳ ಅಂತರ. ಕ್ಷಣ ಕ್ಷಣಕ್ಕೂ ಪಂದ್ಯ ರೋಚಕಗೊಳ್ಳುತ್ತಾ ಇದೆ. ಅಭಿಮಾನಿಗಳಿಗೆ ಕಬಡ್ಡಿ ಫೈನಲ್ ಸ್ಪರ್ಧೆ ಸಿಕ್ಸ್ ಫೈವ್. ಮುಂದೆ ಒಂದು ಅಂಕಗಳ ಅಂತರದಲ್ಲಿ ಪ್ರಸ್ತುತ ಓ ಓ ಓ ಓ ಆರು ಆರರಲ್ಲಿ ಚಿತ್ತ ಹೋರಾಟದಲ್ಲಿದೆ. ಚಂದ್ರಹಾಸ ದಾಳಿಗಳಲ್ಲಿ ನಾಲ್ವರು ಡಿಫೆನ್ಸ್ಗಳ ಸಂದರ್ಭ. ಆಹಾ, ಸಿದ್ದಿಕ್ ಮಾಡಿದ ಜಾನ್ವೆಯ ಡಿಫೆನ್ಸ್. ಲಾಸ್ಟ್ ಮಿನಿಟ್ಸ್, ಕೊನೆಯ ಎರಡು ನಿಮಿಷ. ಏಳು ಆರರಲ್ಲಿ ಪ್ರಸ್ತುತ ಪಂದ್ಯ ಗರುಡ ಬ್ರದರ್ಸ್ ಮುನ್ನಡೆಯಲಿದೆ. ಸೆವೆನ್ ಸಿಕ್ಸ್, ಒಂದು ಅಂಕಗಳ ಅಂತರ. ಹೆಜ್ಜೆ ಹೆಜ್ಜೆಗೂ ರೋಚಕಗೊಳ್ಳುತ್ತಾ ಇದೆ. ಕ್ಷಣ ಕ್ಷಣಕ್ಕೂ ಪಂದ್ಯದ ಕಾವು ಮತ್ತಷ್ಟು ಏರತೊಡಗುತ್ತಾ ಇದೆ. ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿಕೊಳ್ಳುವಂತಹ ತಂಡ ಯಾವುದು? ಗರುಡ ಬ್ರದರ್ಸ್ ತಂಡವಾ, ಧರ್ಮಶ್ರೀ ನಾವೂರ ತಂಡವಾ? ಏಳರಲ್ಲಿ ಪ್ರಸ್ತುತ ಪಂದ್ಯ ಸೆವೆನ್ ಸಿಕ್ಸ್, ಗರುಡ ಬ್ರದರ್ಸ್ ಮುನ್ನಡೆಗಲಿರುವಂತ ಒಂದು ಅಂಕಗಳ ಅಂತರದಲ್ಲಿ ಪ್ರಸ್ತುತ ಪಂದ್ಯ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷದಲ್ಲಿದೆ ಸ್ಪರ್ಧೆ. ಗರುಡ ಮುನ್ನಡೆಗಲಿದೆ. ಒಂದು ಅಂಕಗಳ ಅಂತರ. ಯಶಸ್ವಿ ಹೆಜ್ಜೆಗಳನ್ನು ಮುಂದುವರಿಸಿಕೊಳ್ಳುವ, ಅಂತರವನ್ನು ಕಾಯ್ದಿರಿಸಿಕೊಳ್ಳುವ ಯೋಜನೆಯಲ್ಲಿದೆ. ಕ್ಷಣ ಕ್ಷಣಕ್ಕೂ ರೋಚಕಗೊಂಡ ಪಂದ್ಯ. ಕಬಡ್ಡಿಯ ಅಭಿಮಾನಿಗಳ ನಿದ್ದೆಯನ್ನ ಓಡಿಸಿದೆ ಫೈನಲ್ ಕದನ. Third raid, do or die ದಾಳಿಗಳಿದೆ. ಮಾಡು ಇಲ್ಲವೇ ಮಡಿ. ಏಳು ಆರರಲ್ಲಿ ಪಂದ್ಯ ನಿರ್ಣಾಯಕ ಎನಿಸಲಿದೆ ಈ ದಾಳಿ. ಶ್ರೇಯಸ್ ದಾಳಿಯಲ್ಲಿರುವಂತ ಓ ಓ ಓ ರಂಜಿತ್ ಮಾಡಿದ ಸೋಲೋ ಟ್ಯಾಕಲ್ ಮುಖೇನ ಏಳು ಏಳರ ಸಮಬಲದಲ್ಲಿ ಪ್ರಸ್ತುತ ಪಂದ್ಯ. Third raid, do or die ದಾಳಿಗಳಿದೆ. ಮಾಡು ಇಲ್ಲವೇ ಮಡಿ. ಓ ವೆಬಿನ್ ಮರಳಿದಂದ ಎಂಟು ಏಳರಲ್ಲಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿಕೊಂಡಿದೆ ಧರ್ಮಶ್ರೀ ನಾವೂರು. ದ್ವಿತೀಯ ಸ್ಥಾನವನ್ನು ಅಲಂಕರಿಸಿಕೊಳ್ಳಲಾಗಿದೆ ಗರುಡ ಬ್ರದರ್ಸ್.